ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಅತ್ಯಂತ ಬೇಸರದ ಸಂಗತಿ ಅಂದ್ರೆ ಈ ಸುದ್ದಿಯ ಮೂಲಕವೇ ಇವತ್ತಿನ ದಿನವನ್ನ ಆರಂಭಿಸಬೇಕಾಗಿದೆ. ಈ ಸುದ್ದಿಯನ್ನ ನಿಮಗೆ ತಲುಪಿಸಲೇಬೇಕಾಗಿದೆ. ಯಾವ ಕಾರಣಕ್ಕಾಗಿ ಪದೇ ಪದೇ ಈ ಸುದ್ದಿಯನ್ನ ನಿಮಗೆ ತಲುಪಿಸಬೇಕು, ಯಾವ ಕಾರಣಕ್ಕಾಗಿ ಈ ವಿಚಾರವನ್ನ ಚರ್ಚೆ ಮಾಡಬೇಕು ಅಂದ್ರೆ, ನಮ್ಮ ನಿಮ್ಮ ನಡುವೆ ಈ ಕ್ಷಣಕ್ಕೂ ಕೂಡ darshan ಅಂಡ್ ಗ್ಯಾಂಗ್ನ ಆ ಕ್ರೌರ್ಯವನ್ನ ಸಮರ್ಥನೆ ಮಾಡಿಕೊಳ್ಳುವಂಥವರಿದ್ದಾರೆ. darshan ಮಾಡಿದ್ದು ಸರಿ ಅಂತ ವಾದಿಸುವವರಿದ್ದಾರೆ. ನಮ್ಮ ಬಾಸ್ ಏನ್ ಮಾಡಿದ್ರು ಓಕೆ ಅಂತ ಹೇಳಿ ಅದನ್ನ ಈ ಕ್ಷಣಕ್ಕೂ ಒತ್ತಿ ಒತ್ತಿ ಸಮರ್ಥನೆ ಮಾಡಿಕೊಳ್ಳುವಂಥವರಿದ್ದಾರೆ. ಅಂಥವರಿಗೆ ಈ ಫೋಟೋಸ್ ಅನ್ನ ತೆಗೆದುಕೊಂಡು ಹೋಗಿ ತೋರಿಸಿ ಅದಾದ ಬಳಿಕವೂ ಕೂಡ ನೀವು ಸಮರ್ಥನೆ ಮಾಡಿಕೊಳ್ತೀರಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿ. ಬಂಧುಗಳೇ, ಈ ಹಿಂದೆ ಹೆಚ್ಚು ಕಡಿಮೆ 8ರಿಂದ 10 ಫೋಟೋ ಸಿಕ್ಕಿತ್ತು. ಅದು ರೇಣುಕಾಸ್ವಾಮಿಯ ಕೊನೆಯ ಕ್ಷಣದ ಫೋಟೋಸ್ಗಳು. ಆ ಫೋಟೋಸ್ ಅನ್ನ ನೋಡ್ತಾ ಇದ್ರೆ ನಮ್ಮೆಲ್ಲರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು, ರೇಣುಕಾಸ್ವಾಮಿಗೆ ಮನುಷ್ಯರಂತೂ ಹಿಂಸೆ ಕೊಟ್ಟಿರೋದಕ್ಕೆ ಸಾಧ್ಯ ಇಲ್ಲ. ಮನಸ್ಸಿನ ಒಳಗಡೆ, ತಲೆಯ ಒಳಗಡೆ ಯಾರು ರಾಕ್ಷಸತ್ವವನ್ನ ತುಂಬಿಸಿಕೊಂಡಿರ್ತಾರೋ ಅಂಥವ್ರು ಮಾತ್ರ ಆ ಪ್ರಿಯಾದಂಥ ಹಿಂಸೆಯನ್ನ ಕೊಡೋದಿಕ್ಕೆ ಸಾಧ್ಯ ಅಂತ. ಒಂದೊಂದು ಫೋಟೋಸ್ ಅನ್ನು ಕೂಡ ನೋಡೋದಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆ ಪರಿಯಾದಂಥ ಕ್ರೌರ್ಯ, ಆ ಪರಿಯಾದಂಥ ಹಿಂಸೆ. ಓರ್ವ ಮನುಷ್ಯನಿಗೆ ಭೂಮಿಯ ಮೇಲೆ ಯಾವ ರೀತಿಯಾದಂಥ ಹಿಂಸೆ ಸಿಗಬಾರದು, ಓರ್ವ ಮನುಷ್ಯ ಭೂಮಿಯ ಮೇಲೆ ಯಾವ ರೀತಿಯಾದಂಥ ಬದುಕನ್ನ ಸಾಗಿಸಬಾರದು ಅಂಥದ್ದೊಂದು ಹಿಂಸೆಯನ್ನ ಕೊಟ್ಟು ಬಿಟ್ಟಿದ್ರು. ಅದರ ಬೆನ್ನಲ್ಲೇ ಇದೀಗ ಮತ್ತೆರಡು ಫೋಟೋಸ್ ಲಭ್ಯ ಆಗಿದೆ. ಪೊಲೀಸರು ರಿಟ್ರೀವ್ ಮಾಡಿರುವಂತ ಫೋಟೋಸ್, ಪೊಲೀಸರು ಚಾರ್ಜ್ ಶೀಟ್ ಜೊತೆಗೆ ಲಗತ್ತಿಸಿರುವಂತ ಫೋಟೋಸ್. ನಿಮ್ಮಲ್ಲಿ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ, ರೇಣುಕಾಸ್ವಾಮಿ ಕೈ ಮುಗಿದು ಬೇಡ್ಕೊಂಡಂತೆ, ರೇಣುಕಾಸ್ವಾಮಿಯ ಕೊನೆಯ ಕ್ಷಣದಲ್ಲಿ ಇಂಥ ಪರಿಸ್ಥಿತಿ ಇತ್ತಂತೆ ಅಂದ ಸಂದರ್ಭದಲ್ಲಿ ತುಂಬಾ ಜನರ ವಾದ, ಅದಕ್ಕೆ ಸಾಕ್ಷಿಯಲ್ಲಿದೆ, ನೀವು ಸುಳ್ಳು ಹೇಳ್ತಿದ್ದೀರಿ, ನೀವೇನು ಹೋಗಿ ಇಣುಕಿ ನೋಡಿದ್ರ, ನೀವೇನಾದ್ರೂ ಶೆಡ್ನಲ್ಲಿ ಇದ್ರ, ಈ ರೀತಿಯಾಗಿ ವಾದವನ್ನ ಮಾಡ್ತಾ ಇದ್ರಿ. ಇದೀಗ ಈ ಎರಡು ಫೋಟೋಸ್ ಅನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ಎರಡು ಫೋಟೋಸ್ ಅನ್ನ ನೋಡಿದ ಬಳಿಕ ನೀವೇನಂತೀರಿ ಅದನ್ನ ನಿಮ್ಮ ಮನಸ್ಸಿಗೆ ಅಂದುಕೊಳ್ಳಿ, ಅಥವಾ ನೀವು ಯಾವ ಡಿಸಿಷನ್ ತೆಗೆದುಕೊಳ್ತೀರಿ ತೆಗೆದುಕೊಳ್ಳಿ. ಅಂದ್ರೆ ಈ ಕ್ಷಣಕ್ಕೂ ಸಮರ್ಥನೆ ಮಾಡ್ಕೊಳ್ತೀರಾ ಅಥವಾ ಆ ಕ್ರೌರ್ಯವನ್ನ ನೀವು ಕೂಡ ಬಲವಾಗಿ ಖಂಡಿಸ್ತೀರಾ ಅನ್ನೋದು ನಿಮಗೆ ಬಿಟ್ಟಿರುವಂತ ಸಂಗತಿ. ಬಂಧುಗಳು, ಎರಡು ಫೋಟೋಸ್. ಮೊದಲ ಫೋಟೋವನ್ನ ಗಮನಿಸೋಣ. ಆತ ಅಂಗಾತ ಮಲಗಿರುವಂತ ಫೋಟೋ ಇದು, ರೇಣುಕಾಸ್ವಾಮಿಯ ಕೊನೆಯ ಕ್ಷಣದ ಫೋಟೋ ಇದು. ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಲ್ಲಿ ಪತ್ತೆ ಮಾಡ್ತಾರೆ. ಅದಾದ ಬಳಿಕ darshan ಜೊತೆಗೆ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಥವಾ ಫೋಟೋ ತೆಗೆಸ್ಕೊಡ್ತೀವಿ ಅಂತ ಹೇಳಿ darshan ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ ಅಲ್ಲಿಂದ ಕಿಡ್ನಾಪ್ ಮಾಡ್ಕೊಂಡು ಬರ್ತಾನೆ. ಅದಾದ ಬಳಿಕ ಪಟ್ಟಣಗೆರೆ ಶೆಡ್ಗೆ ಕರೆದುಕೊಂಡು ಬರಲಾಗತ್ತೆ. ಅದಾದ ಬಳಿಕ ಸ್ಟೋನಿ ಬ್ರೋಕ್ ಪಬ್ನಲ್ಲಿ ಪಾರ್ಟಿ ಮಾಡ್ತಾ ಇದ್ದಂತ darshanಗೆ ಫೋನ್ ಮಾಡಲಾಗುತ್ತೆ. darshan ಸೀದಾ ಪವಿತ್ರ ಗೌಡ ಮನೆಗೆ ಹೋಗಿ ಪವಿತ್ರ ಗೌಡನ ಕರ್ಕೊಂಡು ಬರುವಂತಹ ಸಂದರ್ಭದಲ್ಲಿ ರೇಣುಕಾಸ್ವಾಮಿಯನ್ನ ಒಂದು ರೌಂಡ್ darshan ಗ್ಯಾಂಗ್ನವರು ಹಣ್ಣುಗಾಯಿ ನೀರುಗಾಯಿ ಮಾಡಿ ಆಗಿತ್ತು.
ಒಂದು ರೌಂಡ್ ಆತನಿಗೆ ಚೆನ್ನಾಗಿ ಹೊಡೆಯಲಾಗಿತ್ತು. ಮೊದಲ ಫೋಟೋವನ್ನ ಗಮನಿಸ್ತಾ ಇದ್ದೀರಿ. ಆತನ ಶರ್ಟ್ ಅನ್ನ ಅದಾಗಲೇ ಬಿಚ್ಚಿ ಬಿಟ್ಟಿದ್ದಾರೆ. ಜೊತೆಗೆ ಆತನ ಕೈಗೆ ಅದಾಗಲೇ ಕರೆಂಟ್ ಶಾಕ್ ಅನ್ನ ಕೊಟ್ಟು ಬಿಟ್ಟಿದ್ದಾರೆ. ಅಂದ್ರೆ ಮೊದಲೇ ಹಿಂಸೆಯನ್ನ ಕೊಡಬೇಕು ಅಂತ ಹೇಳಿ, ಅಂದ್ರೆ ಯಾವುದು ಕೂಡ ಆಕಸ್ಮಿಕವಾಗಿ ನಡೆದಿರೋದಲ್ಲ. ತುಂಬಾ ಜನರ ವಾದ ಅದೇ, ಏನೋ ಆಕಸ್ಮಿಕವಾಗಿ ನಡೆದು ಹೋಗ್ಬಿಡ್ತು ಬಿಡಿ, ಏನೋ ಆಕ್ಸಿಡೆಂಟಲ್ ಆಗಿರುವಂತ ಕೃತ್ಯ ಇದು ಅಂತ ಹೇಳಿ. ಆಕ್ಸಿಡೆಂಟಲ್ ಕೃತ್ಯ ಅಲ್ಲ, ಮೊದಲೇ ಪ್ಲಾನ್ ಮಾಡ್ಕೊಂಡು ಬಂದಿದ್ರು. ಮೊದಲೇ darshan ಮನೆಯಿಂದ ಲಾಠಿ ತೆಗೆದುಕೊಂಡು ಬಂದಿದ್ರು. ಯಾರೋ ಅವ್ರ ಮನೆ ಸೆಕ್ಯೂರಿಟಿ ಬಂದಂತ ಸಂದರ್ಭದಲ್ಲಿ ಪೊಲೀಸರು ಬಿಟ್ಟು ಹೋದಂತ ಲಾಠಿ, ಮೊದಲೇ ಆ ಕರೆಂಟ್ ಕೊಡುವಂತ ಮಗ್ಗರ್ ಇದೆಯಲ್ಲ, ಆ ಮಷೀನ್ ಅನ್ನ ತೆಗೆದುಕೊಂಡು ಬಂದಿದ್ರು. ಅಂದ್ರೆ ಮೊದಲೇ ಇವರೆಲ್ಲರ ತಲೆಯಲ್ಲೂ ಕೂಡ ಪ್ಲಾನ್ ಇತ್ತು, ಆತನಿಗೆ ಚಿತ್ರ ಹಿಂಸೆ ಕೊಡಬೇಕು, ಆತನಿಗೆ ನರಕವನ್ನ ತೋರಿಸಿ ಬಿಡಬೇಕು ಅಂತ ಹೇಳಿ ಮೊದಲೇ ಅವರು ಮಾಡಿಕೊಂಡಂತ ಪ್ಲಾನ್ ಇದು. ಆ ಪ್ರಕಾರವಾಗಿ ಆ ಕರೆಂಟ್ ಶಾಕ್ ಕೊಡುವಂತ ಮಗ್ಗರನ್ನ ತೆಗೆದುಕೊಂಡು ಬಂದಿರ್ತಾರೆ. ಆತನ ಕೈಗೆ ಕರೆಂಟ್ ಶಾಕ್ ಕೊಟ್ಟಿರುವಂತಹ ಕಲೆಯನ್ನ ಗಮನಿಸ್ತಾ ಇದ್ದೀರಿ. ಆ ಕರೆಂಟ್ ಶಾಕ್ಗೆ ಆತ ಅದಾಗಲೇ ಮೂರ್ಛೆ ತಪ್ಪಿ ಬಿದ್ದಿರುವಂತಹ ಆ ಫೋಟೋವನ್ನ ಗಮನಿಸ್ತಾ ಇದ್ದೀರಿ. ನೀಲಿ ಜೀನ್ಸ್ ಪ್ಯಾಂಟ್ ತೊಟ್ಟಿದ್ದಾನೆ, ಶರ್ಟ್ ಅನ್ನ ತೆಗೆಯಲಾಗಿದೆ, ಕೇವಲ ಬನಿಯನಲ್ಲಿ ಆತ ಮೂರ್ಛೆ ತಪ್ಪಿ ಅಥವಾ ಕಾನ್ಶಿಯಸ್ ಅನ್ನ ಕಳ್ಕೊಂಡು ಕೆಳಗಡೆ ಬಿದ್ದಿದ್ದಾನೆ. ಅದಾದ ಬಳಿಕ ಸುಮ್ಮನೆ ಆಗ್ತಾರ? ಇಲ್ಲ. darshan ಅಂಡ್ ಗ್ಯಾಂಗ್ ಯಾರ್ಯಾರಿದ್ರು, ಹೆಚ್ಚು ಕಡಿಮೆ 12 ಜನ, ಉಳಿದವರೆಲ್ಲರೂ ಕೂಡ ಶೆಡ್ ಹೊರಗಡೆ ಇದ್ರು. ಅವರೆಲ್ಲರೂ ಕೂಡ ಶೆಡ್ ಹೊರಗಡೆ ನಿಂತ್ಕೊಂಡು ಕಾಯ್ತಾ ಇದ್ರು ಅಥವಾ ನೋಡ್ತಾ ಇದ್ರು, ಒಳಗಡೆ ಏನಾಗ್ತಿದೆ ಅನ್ನೋದನ್ನ ಅವರೆಲ್ಲರೂ ಕೂಡ ಗಮನಿಸ್ತಾ ಇದ್ರು. ಒಳಗಡೆ ಇದ್ದಂತಹ ಮಂದಿ ಹೆಚ್ಚು ಕಡಿಮೆ 11ರಿಂದ 12 ಮಂದಿ ಎಲ್ಲರೂ ಕೂಡ ಸುತ್ತಮುತ್ತ ನಿಂತ್ಕೊಂಡಿರ್ತಾರೆ. ಮನಸ್ಸಿಗೆ ಬಂದ ಹಾಗೆ ಅದಾಗಲೇ ಹೊಡೆಯೋದಿಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ರೇಣುಕಾ ಸ್ವಾಮಿಗೆ ಅರ್ಥ ಆಗಿಬಿಡುತ್ತೆ, ಈ ರಾಕ್ಷಸರು ಯಾವುದೇ ಕಾರಣಕ್ಕೂ ನಾನು ಉಳಿಸೋದಿಲ್ಲ, ನನ್ನ ಪ್ರಾಣ ಪಕ್ಷಿ ಹೊರಟೋಗಿ ಬಿಡುತ್ತೆ, ನಾನು ಬದುಕುವಂತ ಚಾನ್ಸಸ್ ತೀರಾ ತೀರಾ ಕಡಿಮೆ ಅಂತ. ಕೊನೆಯ ಕ್ಷಣದಲ್ಲಿ ಆತನಿಗೆ ಇದ್ದಂತ ಒಂದೇ ಒಂದು ಆಯ್ಕೆ ಅಂದ್ರೆ ಅವರ ಹತ್ರ ಪರಿಪರಿಯಾಗಿ ಬೇಡಿಕೊಳ್ಳುವಂತ ಆಯ್ಕೆ. ರೇಣುಕಾಸ್ವಾಮಿ ಬೇಡ್ಕೊಳ್ತಾನೆ, ಮನೆಯಲ್ಲಿ ನನ್ನ ಪತ್ನಿ, ಗರ್ಭಿಣಿ ಪತ್ನಿ ಇದ್ದಾಳೆ, ಸ್ವಲ್ಪ ದಿನಕ್ಕೆ ನನ್ನ ಮಗು ಭೂಮಿಯನ್ನ ನೋಡಬೇಕಾಗಿದೆ, ಅಪ್ಪ ಅಮ್ಮ ಇದ್ದಾರೆ ವಯಸ್ಸಾದಂಥವರು, ನನ್ನದೇ ಆದಂಥ ಕುಟುಂಬ ಇದೆ, ತಪ್ಪು ಮಾಡಿದ್ದೇನೆ, ಆಯ್ತು, ತಪ್ಪು ಮಾಡಿದ್ದನ್ನ ಒಪ್ಕೊಳ್ತಾ ಇದ್ದೇನೆ, ಬಿಟ್ಬಿಡಿ, ಇನ್ನು ಮುಂದೆ ಯಾವ ಹೆಣ್ಣಿನ ಸಹವಾಸಕ್ಕೂ ಹೋಗೋದಿಲ್ಲ, ಯಾವ ಹೆಣ್ಣು ಮಕ್ಕಳನ್ನು ಕೂಡ ಕಣ್ಣೆತ್ತಿ ನೋಡೋದಿಲ್ಲ. ನನ್ನ ಪ್ರಕಾರ ಅಲ್ಲಿವರೆಗೆ ಕೊಟ್ಟಿದ್ರಲ್ಲ ಹಿಂಸೆ, ಅದು ಸಾಕಾಗಿತ್ತು ಅಂತ ಕಾಣುತ್ತೆ. ಹಿಂಸೆ ಕೊಡೋದನ್ನ ನಾನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಆದ್ರೆ renukaswamy ಮಾಡಿದಂತ ಆ ಕೆಟ್ಟ ಕೆಲಸಕ್ಕೆ ಅಥವಾ ರೇಣುಕಾಸ್ವಾಮಿಯ ಆ ಕೃತ್ಯಕ್ಕೆ ಅವರಲ್ಲಿ ಕೊನೆಗೆ ಕೊಟ್ಟಂತ ಹಿಂಸೆ ಸಾಕಾಗಿತ್ತು. ಆತನಿಗೆ ಪ್ರಾಣ ಭಿಕ್ಷೆಯನ್ನ ಕೊಡಬಹುದಿತ್ತು, ಆತನನ್ನ ಉಳಿಸಿ, ಜೀವಂತವಾಗಿ ಉಳಿಸಿ ಮನೆಗೆ ಕಳಿಸುವಂತ ಕೆಲಸವನ್ನ ಮಾಡಬಹುದಿತ್ತು. darshan ಏನ್ ಮಾಡ್ತಾರೆ ಸಿನಿಮಾಗಳಲ್ಲಿ? ನಾನೊಬ್ಬ ಹೀರೋ ಅಂತ ತೋರಿಸಿಕೊಳ್ತಾರೆ. ಇಂತಹ ಸೀನ್ ಏನಾದ್ರೂ ಸಿನಿಮಾದಲ್ಲಿ ಇತ್ತು ಅಂದ್ರೆ darshan ಏನ್ ಮಾಡ್ತಾರೆ? ಆತನಿಗೆ ಪ್ರಾಣ ಭಿಕ್ಷೆಯನ್ನು ಕೊಟ್ಟು ಮನೆಗೆ ಕಳಿಸ್ಕೊಡ್ತಾರೆ. ಆದ್ರೆ ಇದು ಸಿನಿಮಾ ಅಲ್ವಲ್ಲ, ನಿಜ ಜೀವನ. ತೆರೆಯ ಮೇಲೆ ಮಾತ್ರ ಹೀರೋ, ತೆರೆಯ ಆಚೆಗೆ darshan ಹೀರೋ ಅಲ್ಲ ಅನ್ನೋದನ್ನ ಈ ಕೃತ್ಯ ಮತ್ತೆ ಮತ್ತೆ ಸಾಬೀತುಪಡಿಸ್ತಾ ಇದೆ.
renukaswamy ಪರಿಪರಿಯಾಗಿ ಬೇಡಿಕೊಳ್ತಾನೆ. ಆತನ ಮುಖಭಾವವನ್ನು ಆ ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಿ. ಆತನ ಮುಖದಲ್ಲಿ ದೈನ್ಯತೆ ಕಾಣಿಸ್ತಾ ಇದೆ. ಆತನ ದೇಹವನ್ನ ನೋಡ್ತಾ ಇದ್ರೆ ಏನು darshan ಅರ್ಧ ಅಲ್ಲ, darshan ಕಾಲು ಭಾಗವೂ ಕೂಡ ಇಲ್ಲ. ಅಂತ ಒಬ್ಬ ಸಣಕಲು ದೇಹದವನನ್ನ 11ರಿಂದ 12 ಜನ ಒಂದೇ ಬಾರಿಗೆ ಮುಗಿಬಿದ್ದು ಹಿಂಸೆ ಕೊಡೋದಕ್ಕೆ ಶುರು ಮಾಡ್ಕೊಂಡ್ರೆ, ತೋಳಗಳ ರೀತಿಯಲ್ಲಿ ಭಕ್ಷಿಸೋದಕ್ಕೆ ಶುರು ಮಾಡ್ಕೊಂಡ್ರೆ ಆತನ ಪರಿಸ್ಥಿತಿ ಹೇಗಾಗಬೇಡ? ಆತನ ಪರಿಸ್ಥಿತಿಯು ಹಾಗೆ ಆಗಿತ್ತು. ಪರಿಪರಿಯಾಗಿ ಬೇಡಿಕೊಂಡ. ನಿಮ್ಮಲ್ಲಿ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ, ಪರಿಪರಿಯಾಗಿ ಬೇಡ್ಕೊಂಡಂತೆ, ಹಾಗಂತೆ ಹೀಗಂತೆ ಕತೆ ಕಟ್ತಾ ಇದ್ದೀರಿ, ಇದಕ್ಕೆ ಸಾಕ್ಷಿ ಏನು ಅಂತ. ಇದು ಪೊಲೀಸರೇ ಅಧಿಕೃತವಾಗಿ ಕೊಟ್ಟಿರುವಂತಹ ದಾಖಲೆ. ಪೊಲೀಸರೇ ಅಫಿಷಿಯಲ್ ಆಗಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅಫಿಷಿಯಲ್ ಆಗಿ ಚಾರ್ಜ್ ಶೀಟ್ ನಲ್ಲಿ ಲಗತ್ತಿಸಿರುವಂತ ಫೋಟೋ ಇದು. ಅಲ್ಲ, ಆತ ಬೇಡ್ಕೊಳ್ತಾ ಇದ್ದಾನೆ, ದಯವಿಟ್ಟು ಬಿಟ್ಬಿಡಿ ನನ್ನ ಅಂತ. ನೀವೇನ್ ಹೇಳ್ತೀರಿ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಆ ಕ್ಷಣದಲ್ಲಿ ಆತನನ್ನ ಬಿಟ್ಟು ಕಳಿಸ್ಬೋದಿತ್ತ ಅಥವಾ ಆತನ ಸಾಯಿಸ್ಬೋದಿತ್ತ? ಸಿನಿಮಾ ರಂಗದ ಒಂದಷ್ಟು ಮೇರು ನಟ ನಟಿಯರೇ, ನೀವೆಲ್ಲರೂ ಕೂಡ ಸಮರ್ಥನೆ ಮಾಡ್ಕೊಳ್ತಾ ಇದ್ರಲ್ಲ, ಆ ನಟ ನಟಿಯರ ಹೆಸರು ಹೇಳೋದಕ್ಕೆ ಹೋಗೋದಿಲ್ಲ. ಸಿನಿಮಾದಲ್ಲಿ ಮಾತ್ರ ಅದ್ಭುತವಾದಂತಹ ಪಾತ್ರಗಳನ್ನ ಮಾಡಿಕೊಂಡು ಅದರ ಆಚೆಗೆ ಇಂತಹ ಮುಖವನ್ನ ಇಟ್ಕೊಂಡಿರುವಂತ ನಟ ನಟಿಯರು ಏನು ಸಮರ್ಥನೆ ಮಾಡ್ಕೊಳ್ಳೋದು? ಆ renukaswamy ಕಾಮುಕ, renukaswamy ವಿಕೃತ ಮನಸ್ಥಿತಿ ಉಳ್ಳವನು. ನಿಮ್ಮ ಸುತ್ತಮುತ್ತ ಅಥವಾ ನಿಮ್ಮ ನಡುವೆ ಫ್ರೆಂಡ್ಸ್ ಇರ್ತಾರಲ್ಲ, ಅದರಲ್ಲೂ ಇಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಮೊದಲು ಕಣ್ಣು ಬಿಟ್ಟು ನೋಡಿ, ಬರೀ renukaswamy ಅಲ್ಲ, ಅಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಹಾಗಂದ ಮಾತ್ರಕ್ಕೆ ಅವರೆಲ್ಲರನ್ನೂ ಕೂಡ ಹೋಗಿ ಕೊಲೆ ಮಾಡಿಬಿಡೋಣವಾ? ಅವರೆಲ್ಲರೂ ಕೂಡ ಹಾಗಾದ್ರೆ ಹೋಗಿ ಸಾಯಿಸಿ ಬಿಡೋಣವಾ? ಒಂದಷ್ಟು ನಟ ನಟಿಯರು, ಮುಖವಾಡ ತೊಟ್ಟಂತ ನಟ ನಟಿಯರು ಈಗ ಒಂದೊಂದು ಹಂತ ಹಂತವಾಗಿ ಒಬ್ರೊಬ್ಬರು ಮುಖವಾಡ ಕಳಚಿ ಬೀಳ್ತಾ ಇದೆ. ಏನು darshan ಸಮರ್ಥನೆ ಮಾಡ್ಕೊಳ್ಳೋದಂದ್ರೆ, renukaswamy ಮಾಡಿದ್ದ ತಪ್ಪು, ಆತ ಹಂಗೆ ಆತ ಹಿಂಗೆ ಅಂತ ವಾದ ಮಾಡ್ತಿದ್ರಲ್ಲ, ಈ ಫೋಟೋಸ್ ಅನ್ನ ಕಣ್ಣು ಬಿಟ್ಟು ನೋಡಿ. ಆ renukaswamyಯ ಪ್ಲೇಸ್ನಲ್ಲಿ ನಿಮ್ಮ ತಮ್ಮನೋ ನಿಮ್ಮ ಅಣ್ಣನೋ ನಿಮ್ಮ ಕುಟುಂಬದ ಸದಸ್ಯ ಇದ್ದಿದ್ರೆ ನಿಮ್ಮ ಪರಿಸ್ಥಿತಿ ಹೇಗಾಗಬೇಡ? ಹೌದು, ತಪ್ಪು ಮಾಡದ ಮನುಷ್ಯ ಇರೋದಕ್ಕೆ ಸಾಧ್ಯ ಇಲ್ಲ. ತಪ್ಪು ಮಾಡಿದವ್ರು ಯಾರವರೇ ಹೇಳಿ? ಬೇಕಾದಷ್ಟು ಜನ ತಪ್ಪು ಮಾಡಿರ್ತಾರೆ. ಇಲ್ಲೂ ಕೂಡ renukaswamy ಅಂಥದ್ದೊಂದು ತಪ್ಪು ಮಾಡಿದ್ದ. ಆ ತಪ್ಪನ್ನು ಆತ ಒಪ್ಕೊಳ್ತಾನೆ, ಇನ್ ಮುಂದೆ ನಾನು ಮಾಡೋದಿಲ್ಲ ಅಂತ ಆತ ಪರಿಪರಿಯಾಗಿ ಬೇಡಿಕೊಳ್ತಾನೆ. ಆದ್ರೆ ಆ ಗ್ಯಾಂಗ್ ಮಾತ್ರ ಆತನನ್ನು ಬಿಡೋದಿಕ್ಕೆ ರೆಡಿ ಇರಲಿಲ್ಲ. ಆತ ಅಷ್ಟೆಲ್ಲ ಬೇಡ್ಕೊಂಡ್ರು ಕೂಡ ಬಿಡ್ಲಿಲ್ಲ. ಆತ ಬೇಡಿಕೊಳ್ಳುವಂತ ಸಂದರ್ಭದಲ್ಲೇ ಆತ ರಕ್ತದ ಮಡುವಿನಲ್ಲಿ ಇದ್ದ. ಆತನ ಕೈಗೆ ಅಷ್ಟೊತ್ತಿಗಾಗಲೇ ಗಾಯ ಆಗಿತ್ತು. ಆತನ ದೇಹದ ಒಂದಷ್ಟು ಭಾಗಗಳಿಗೆ ಅದಾಗಲೇ ಕರೆಂಟ್ ಶಾಕ್ ಅನ್ನು ಕೊಡಲಾಗಿತ್ತು. ಆತನಿಗೆ ಅದಾಗಲೇ ಒಂದು ಹಂತಕ್ಕೆ ನರಕವನ್ನ ತೋರಿಸಿ ಆಗ್ಬಿಟ್ಟಿತ್ತು. ಆ ಕಾರಣಕ್ಕಾಗಿ ಆತ ಕೊನೆಯ ಕ್ಷಣದಲ್ಲಿ ಇರೋದು ಒಂದೇ ಒಂದು ಆಪ್ಷನ್ ಅಂತ ಆತ ಪರಿಪರಿಯಾಗಿ ಬೇಡಿಕೊಳ್ಳೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಈ ಫೋಟೋವನ್ನ renukaswamy ಪತ್ನಿ, renukaswamyಯ ಅಪ್ಪ ಅಮ್ಮ ನೋಡಿಬಿಟ್ರೆ ಹೇಗೆ ಆಗಬೇಡ? ಜಸ್ಟ್ ಇಮ್ಯಾಜಿನ್, ಅದನ್ನು ಸ್ವಲ್ಪ ಊಹೆ ಮಾಡಿಕೊಳ್ಳಿ. ಅದಾದ ಬಳಿಕ darshan ಸಮರ್ಥನೆಗೆ ನಿಂತ್ಕೊಳ್ಳಿ. ಯಾಕೆ ಈ ಪರಿಯಾದಂಥ ಹಿಂಸೆ ಕೊಟ್ಟರು, ಯಾಕೆ ಆ ಗ್ಯಾಂಗಿನೊಳಗಡೆ ಆ ಕ್ರೌರತ್ವ ಬಂತು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ ಇದೆಲ್ಲದಕ್ಕೂ ಕೂಡ ಕಾರಣ ಪವಿತ್ರ ಗೌಡ. ಬಂಧುಗಳು, ಎಷ್ಟೋ ಜನರಿಗೆ ಆ ಪವಿತ್ರ ಗೌಡ ಅಸಲಿಯತ್ತು ಗೊತ್ತಿಲ್ಲ ನಿಮಗೆ.
ನಾನು ಯಾಕೆ ಈ ವಿಚಾರವನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಇದೇ ಪವಿತ್ರ ಗೌಡ ಯಾರ್ಯಾರು ಪವಿತ್ರ ಗೌಡ ವಿರುದ್ಧವಾಗಿ ಸುದ್ದಿ ಮಾಡ್ತಾರೋ ಅಥವಾ ಪವಿತ್ರ ಗೌಡ ವಿಚಾರವಾಗಿ ಸುದ್ದಿ ಮಾಡ್ತಾರೋ ಅಂಥವ್ರಿಗೆಲ್ರಿಗೂ ಕೂಡ ಫ್ರೆಂಡ್ ರಿಕ್ವೆಸ್ಟ್ ಅನ್ನ ಕಳಿಸ್ತಾ ಇದ್ರು. ಅಂಥವ್ರನ್ನೆಲ್ಲರ ಮೇಲೆ ಒಂದು ಕಣ್ಣನ್ನ ಇಡ್ತಾ ಇದ್ರು. ಉದಾಹರಣೆಗೆ ನಾನು ಕೂಡ ಯಾವುದೋ ಒಂದು ಸುದ್ದಿಯನ್ನ ಮಾಡಿದ್ದೆ, ನೆಗೆಟಿವ್ ಸುದ್ದಿ ಅಂತೇನಲ್ಲ, ಯಾವುದೋ ಒಂದು ಸುದ್ದಿಯನ್ನ ಮಾಡಿದ್ದೆ. ಸುದ್ದಿ ಮಾಡಿದ ಮಾತ್ರಕ್ಕೆ ನನಗೂ ಕೂಡ ಫ್ರೆಂಡ್ ರಿಕ್ವೆಸ್ಟ್ ಬಂತು. ಅದಾದ ಬಳಿಕ ಅವರೇ ಒಂದು ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಅನ್ನ ಹಾಕೊಂಡಿದ್ರು. ಅಂದ್ರೆ ಫ್ರೆಂಡ್ ರಿಕ್ವೆಸ್ಟ್ ಅಂದ್ರೆ ಸ್ನೇಹಿತರಿಗೆ ಅಂತ ಕಳಿಸೋದಲ್ಲ, ಇದು ನಾವೊಂದು CCTV ರೀತಿಯಲ್ಲಿ ಕಣ್ಗಾವಲು ಇಡೋದು ಅಂತ ಹೇಳಿ ಒಂದು ಪೋಸ್ಟ್ ಅನ್ನು ಕೂಡ ಹಾಕಿದ್ರು. ಅದನ್ನು ಕೂಡ ನಾನು ಗಮನಿಸಿದ್ದೆ. ಆಗ ನನ್ಗೆ ಅರ್ಥ ಆಗಿರ್ಲಿಲ್ಲ ಏನು ಅಂತ. ಎಲ್ಲ ಘಟನೆ ಆದ್ಮೇಲೆ ಅರ್ಥ ಆಯ್ತು, ಓ ಈ ರೀತಿಯಾಗಿ ಬಹಳ ಜನರ ಮೇಲೆ ಒಂದು CC camera ಇಟ್ಟು ಬಿಟ್ಟಿದ್ದಾರೆ, ಎಲ್ಲರನ್ನೂ ಕೂಡ ಗಮನಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಯಾರು ಅವ್ರ ಬಗ್ಗೆ ಮಾತಾಡ್ಬಿಟ್ರು ಏನ್ ಮಾಡ್ಬಿಟ್ರು ಅವ್ರನ್ನ ಒಂದು ಹಂತಕ್ಕೆ ಹಣಗಾಯಿ ನೀರ್ಗಾಯಿ ಮಾಡೋ ಪ್ಲಾನ್ ಇದೆ ಇರ್ಬೇಕು ಅಂತ ನನ್ಗೆ ಆಗ ಅರ್ಥ ಆಯ್ತು. ಇಲ್ಲೂ ಕೂಡ ಆಗಿದ್ದದೆ. ಇದೆಲ್ಲದಕ್ಕೂ ಕೂಡ ಕಾರಣ, ಮೂಲ ಕಾರಣ ಪವಿತ್ರ ಗೌಡ. ಯಾಕೆ ಈ ಪ್ರಕರಣದಲ್ಲಿ ಪವಿತ್ರ ಗೌಡ A1 ಆಗಿದ್ದಾರೆ, ಮೊದಲ ಆರೋಪಿ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಪವಿತ್ರ ಗೌಡ. ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ ಅನ್ನೋದನ್ನ ಈ ಪ್ರಕರಣ ಸಾರಿ ಸಾರಿ ಹೇಳ್ತಾ ಇದೆ. ಅದ್ರ ಜೊತೆಗೆ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗಿರುವಂತಹ ವಿಚಾರಗಳು ಕೂಡ ಅದನ್ನ ಸಾರಿ ಸಾರಿ ಹೇಳ್ತಾ ಇದ್ದಾವೆ. ಯಾಕಂದ್ರೆ ನಟ darshan ಪವಿತ್ರ ಗೌಡರನ್ನ ಶೆಡ್ಗೆ ಕರ್ಕೊಂಡು ಬಂದ ತಕ್ಷಣ ಅವರೆಲ್ಲರೂ ಕೂಡ ರೇಣುಕಾಸ್ವಾಮಿಯನ್ನ ಒಂದು ಹಂತಕ್ಕೆ ಹಣಗಾಯಿ ನೀರ್ಗಾಯಿ ಮಾಡಿದ್ರು. ಅದಾದ ಬಳಿಕ ಪವಿತ್ರ ಗೌಡ ಕಾಲ್ ಬುಡಕ್ಕೆ ತಂದು ಹಾಕಿಬಿಡ್ತಾರೆ. ಆ ಗ್ಯಾಂಗ್ ನಲ್ಲಿ ಇದ್ದಂತವರ ಪ್ಲಾನ್ ಏನಾಗಿತ್ತಪ್ಪ ಅಂದ್ರೆ ಆತನಿಗೆ ಚಿತ್ರಹಿಂಸೆ ಕೊಡಬೇಕು, ಅದಾದ ಬಳಿಕ ಜೀವಂತವಾಗಿ ಆತನನ್ನ ಬಿಟ್ಟು ಕಳಿಸ್ಬೇಕು ಅನ್ನುವಂಥ ಪ್ಲಾನ್ ಇರುತ್ತೆ. ಆದ್ರೆ ಯಾವಾಗ ರೇಣುಕಾ ಸ್ವಾಮಿಯನ್ನ ಪವಿತ್ರ ಗೌಡ ಕಾಲು ಬುಡಕ್ಕೆ ತಂದು ಹಾಕ್ತಾರೋ, ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಪರಿಪರಿಯಾಗಿ ಬೇಡ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತಾನೆ, ದಯವಿಟ್ಟು ನನ್ನ ಬಿಟ್ಬಿಡಿ, ಇನ್ ಮುಂದೆ ನಿಮ್ಮ ಸುದ್ದಿಗೆ ಬರೋದಿಲ್ಲ ಅಂತ. ಆ ಕ್ಷಮೆ ಕೇಳ್ತಿರುವಂತ ಆ ಕ್ಷಣವನ್ನ ವಿಡಿಯೋ ಮಾಡಿಕೊಳ್ಳಲಾಗುತ್ತೆ ಅಥವಾ ಅದನ್ನ ಚಿತ್ರಿಸಿಕೊಳ್ಳಲಾಗುತ್ತೆ. ಅಂದ್ರೆ ಈಗೋ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ, ನಾನು ಈಗೋವನ್ನ ಹರ್ಟ್ ಮಾಡಿಬಿಟ್ಟಿದ್ನಲ್ಲ, ಆ ತೃಪ್ತಿ ಆಗಬೇಕಲ್ಲ, ಆ ಕಾರಣಕ್ಕಾಗಿ ವಿಡಿಯೋವನ್ನ ಮಾಡ್ಕೊಳ್ಳಲಾಗತ್ತೆ. ಅದಾದ ಬಳಿಕ ಪವಿತ್ರ ಗೌಡ ಸುಮ್ಮನೆ ಇರೋದಿಲ್ಲ. ರೇಣುಕಾ ಸ್ವಾಮಿಯ ಮುಖವನ್ನ ನೋಡ್ತಾ ಇದ್ದ ಹಾಗೆ ಹೊಡಿರೋ ಈತನಿಗೆ, ಸಾಯಿಸ್ರೋ ಈತನಿಗೆ, ಕಿಲ್ ಹಿಮ್ ಅಂತ ಹೇಳಿ ಜೋರಾಗಿ ಅರ್ಚೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಉದ್ವೇಗಕ್ಕೆ ಒಳಗಾಗಿ ತಾನೇ ಸ್ವತಃ ಚಪ್ಪಲಿ ತೆಗೆದುಕೊಂಡು ರೇಣುಕಾಸ್ವಾಮಿಗೆ ಹೊಡೆದು ಬಿಡ್ತಾಳೆ ಈ ಪವಿತ್ರ ಗೌಡ. ಯಾವಾಗ ಪವಿತ್ರ ಗೌಡ ಅರಚಿ ಬಿಟ್ಟಳೋ ಸುತ್ತಮುತ್ತ ಇದ್ದಂತ ಗ್ಯಾಂಗ್ನವರಿಗೆ ಇನ್ನಷ್ಟು ಉತ್ಸಾಹ ಜಾಸ್ತಿ ಆಗಿಬಿಡುತ್ತೆ. ಏಯ್, ನಮ್ಮ ಮತ್ತಿಗೆ ಅಥವಾ ನಮ್ಮ ಬಾಸ್ಗೆ ಬೇಕಾದಂಥವ್ರು ಈ ರೀತಿಯಾಗಿ ಕಿರಿಚಾಡ್ತಿದ್ದಾರೆ ಅಂತ ಹೇಳಿ ಮತ್ತೆ ಮನಸ್ಸಿಗೆ ಬಂದ ಹಾಗೆ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆತನ ಮರ್ಮಾಂಗಕ್ಕೆ ಒದ್ದು ಬಿಡ್ತಾರೆ. ಇನ್ನೂ ಎಷ್ಟು ಚಿತ್ರಹಿಂಸೆಯನ್ನು ಕೊಡೋದಕ್ಕೆ ಸಾಧ್ಯವೋ ಅಷ್ಟು ಚಿತ್ರಹಿಂಸೆಯನ್ನು ಕೊಟ್ಟು ಬಿಡ್ತಾರೆ. ಅಲ್ಲಿಗೆ ರೇಣುಕಾ ಸ್ವಾಮಿಯ ಪ್ರಾಣ ಪಕ್ಷಿ ಹೊರಟೋಗಿ ಬಿಡುತ್ತೆ. ರೇಣುಕಾಸ್ವಾಮಿ ಸಾವನ್ನಪ್ಪಿ ಬಿಡ್ತಾನೆ. ಅದಾದ ಬಳಿಕ ಆ ಗ್ಯಾಂಗ್ನಲ್ಲಿದ್ದಂಥವರಿಗೆ ಎಚ್ಚರಿಕೆ ಆಗಿಬಿಡುತ್ತೆ, ನಾವಿಂಥದ್ದೊಂದು ಕೃತ್ಯವನ್ನ ಎಸಗಿಬಿಟ್ವಿ ಅಂತ. ಅದಾದ ಬಳಿಕ ಆದರೂ ಕೂಡ darshan ತನ್ನ ಹೀರೋಯಿಸಮ್ ಅನ್ನ ಪ್ರದರ್ಶನ ಮಾಡಬಹುದಿತ್ತು. ಹೌದು, ಆಕಸ್ಮಿಕವಾಗಿ ಇಂಥದ್ದೊಂದು ಕೃತ್ಯ ಆಗೋಗ್ಬಿಡ್ತು, ಯಾರಿಗೊಬ್ನಿಗೆ ಪಾಠ ಕಲಿಸೋದಿಕ್ಕೆ ಬಂದ್ವಿ, ಆದ್ರೆ ಇಂಥದ್ದು ಆಗ್ಬಿಡ್ತು ಅಂತ ಪೊಲೀಸರ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ಬೋದಿತ್ತು, ಮಾಡ್ಲಿಲ್ಲ.
ನಿಮ್ಮ ಹೀರೋ ಏನು ಮಾಡಿದ್ದು ಅದಾದ ಬಳಿಕ ಮತ್ತೆ ಬಡವರ ಮಕ್ಕಳನ್ನ ಬಾವಿಗೆ ತಳ್ಳುವಂತ ಪ್ರಯತ್ನ. ಮೊದಲೇ ಓರ್ವನನ್ನ ಬಲಿ ತೆಗೆದುಕೊಂಡಾಗಿತ್ತು. ಅದಾದ ಬಳಿಕ ಇನ್ನೊಂದು 4 ಜನರಿಗೆ ನಿಮಗೆ ದುಡ್ಡು ಕೊಟ್ಟು ಬರ್ತೀನಿ, ಹೋಗಿ ಪೊಲೀಸರಿಗೆ ಸರೆಂಡರ್ ಆಗಬಿಡಿ, ಈ ಶವವನ್ನ ಎಲ್ಲೋ ಒಂದ್ ಕಡೆ ಎಸ್ತು ಹೋಗಬಿಡಿ ಅಂತ. ಮತ್ತೆ ಆ ಬಡವರ ಮಕ್ಕಳಲ್ಲ ಅವರನ್ನ ಬಾವಿಗೆ ತಳ್ಳುವಂತ ಕೆಲಸ. ಯಾಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಮತ್ತೆ ಮತ್ತೆ ಮಾತಾಡ್ತಿದ್ದೀವಿ ಅಂದ್ರೆ, ಇಲ್ಲಿ ಕೇವಲ ರೇಣುಕಾಸ್ವಾಮಿಯ ಬದುಕು ಅಥವಾ ರೇಣುಕಾಸ್ವಾಮಿಯ ಕುಟುಂಬದ ವಿಚಾರ ಮಾತ್ರ ಅಲ್ಲ. ಈ ಪ್ರಕರಣದಲ್ಲಿ ಒಟ್ಟು 17 ಮಂದಿ ಭಾಗಿಯಾಗಿದ್ದಾರಲ್ಲ, ಅದರಲ್ಲಿ darshan, ವಿನಯ್, ಪ್ರದೋಷ್, ಪವಿತ್ರ ಗೌಡ ಇವರೆಲ್ಲರೂ ಕೂಡ ಫೈನಾನ್ಷಿಯಲಿ ಬಹಳ ಚೆನ್ನಾಗಿರುವಂಥವ್ರು, ಸಮಾಜದಲ್ಲೂ ಕೂಡ ತಮ್ಮಂತಾವು ಗುರುತಿಸ್ಕೊಂಡಂಥವ್ರು, ಇವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಇನ್ನುಳಿದಂಥವ್ರು ಇದ್ದಾರಲ್ಲ, ನಮ್ಮ ಬಾಸ್, ನಮ್ಮ ಅಣ್ಣ ಅಂತ ಹೇಳಿ ಬಂದಿದ್ದಾರಲ್ಲ, ಅವರಿಗೆ ಹೊತ್ತಿನ ತುತ್ತಿಗೂ ಕೂಡ ಪರದಾಡುವಂತ ಪರಿಸ್ಥಿತಿ ಇದೆ. ಅವರೆಲ್ಲರನ್ನೂ ಕೂಡ ಈ ಪ್ರಕರಣಕ್ಕೆ ಸೆಳೆದುಕೊಂಡು ಬಡವರ ಮಕ್ಕಳನ್ನ ಅಲ್ಲೂ ಕೂಡ ಬಾವಿಗೆ ತಳ್ಳುವಂತ ಕೆಲಸ ಆಗಿಬಿಡುತ್ತೆ. ಇವತ್ತು ಅವರ ಅಪ್ಪ ಅಮ್ಮ ಇಡೀ ಕುಟುಂಬ ಪ್ರತಿ ಕ್ಷಣ ಕಣ್ಣೀರು ಹಾಕುವಂತ ಪರಿಸ್ಥಿತಿ ಇದೆ. ಈ darshan, ಪವಿತ್ರ ಗೌಡ ಇವರಿಗಾದ್ರೂ ದೊಡ್ಡ ದೊಡ್ಡ ಲಾಯರ್ ಇದ್ದಾರೆ, ಜಾಮೀನು ಕೊಡೋದಕ್ಕೆ ಏನೇನೋ ಪ್ರಯತ್ನ ಅಂತದೆಲ್ಲವೂ ಕೂಡ ಮಾಡ್ತಾ ಇದೆ. ಅವರೆಲ್ಲರ ಪರಿಸ್ಥಿತಿ ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ಅಂತಹ ಪರಿಸ್ಥಿತಿ ಇದೆ. ಇದು ನಿಮ್ಮ ಬಾಸ್, ನಿಮ್ಮ ಹೀರೋ ಮಾಡಿರುವಂತ ಕೆಲಸ. ಈಗಲೂ ನೀವು ಸಮರ್ಥನೆ ಮಾಡಿಕೊಳ್ತೀರಿ ಅಂದ್ರೆ ಏನು ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಬಂಧುಗಳೇ, ಈ ಎರಡು ಫೋಟೋಸ್ ಅನ್ನ ಗಮನಿಸ್ತಾ ಇದ್ದೀರಿ. ಇದಾದ ಬಳಿಕ ಏನಂತೀರೋ ಅದು ನಿಮಗೆ ಬಿಟ್ಟಂತ ವಿಚಾರ. ಜೊತೆಗೆ ಇಲ್ಲಿವರೆಗೆ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ಸುದ್ದಿ ಪ್ರಸಾರ ಆಗ್ತಿತ್ತಲ್ಲ, ಯಾವುದೂ ಕೂಡ ಸುಳ್ಳಲ್ಲ. ಪೊಲೀಸರು ತಲುಪಿಸಿರುವಂತ ವಿಚಾರ ಅಥವಾ ಪೊಲೀಸರು ರಿಮ್ಯಾಂಡ್ ಕಾಪಿಯಲ್ಲಿ ಮೆನ್ಷನ್ ಮಾಡಿರುವಂತ ವಿಚಾರ. ಈಗ ಚಾರ್ಜ್ ಶೀಟ್ ನಲ್ಲಿ ಇದೆಲ್ಲವೂ ಕೂಡ ಉಲ್ಲೇಖ ಆಗಿರುವಂತ ಸಂಗತಿ ಇಲ್ಲಿಗೆ ನಿಲ್ಲೋದಿಲ್ಲ. ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುವಂತ ಇನ್ನೊಂದಷ್ಟು ಬೇರೆ ಬೇರೆ ವಿಚಾರಗಳೆಲ್ಲವೂ ಕೂಡ ಹಂತ ಹಂತವಾಗಿ ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಆ ಗ್ಯಾಂಗ್ನ ಮುಖವಾಡ ಹಂತ ಹಂತವಾಗಿ ಕಳಚಿ ಬೀಳೋದಕ್ಕೆ ಶುರುವಾಗುತ್ತೆ. darshan ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಒಂದೇ ಒಂದು ಪಾಯಿಂಟ್ ಕೂಡ ನಿಮ್ಮ ಬಳಿ ಇರೋದಿಲ್ಲ. ಕೊನೆಯದಾಗ ಒಂದು ವಿಚಾರವನ್ನು ಹೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದೆ ಏನು ತುಂಬಾ ಜನರಿಗೆ ಇರುವಂತ ಪ್ರಶ್ನೆ, darshanಗೆ ಜಾಮೀನು ಸಿಗುತ್ತಾ ಅಂತ. ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ darshanಗೆ ಜಾಮೀನು ಸಿಗುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ. ಕನಿಷ್ಠ 6 ತಿಂಗಳು ಜಾಮೀನು ಸಿಗೋದಿಲ್ಲ. ಪ್ರಕರಣ ಒಂದು ಹಂತಕ್ಕೆ ಹೋಗುವವರೆಗೂ ಕೂಡ ಜಾಮೀನು ಸಿಗೋದಿಲ್ಲ. ಹಾಗಾದ್ರೆ ಶಿಕ್ಷೆ ಪ್ರಕಟ ಯಾವಾಗ? ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ. ಸದ್ಯ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಪೊಲೀಸರು ಮನವಿ ಮಾಡ್ಕೊಳ್ತಿದ್ದಾರೆ, ಒಂದು ಸ್ಪೆಷಲ್ ಕೋರ್ಟ್ನ ವ್ಯವಸ್ಥೆಯನ್ನು ಮಾಡಿ ಅಥವಾ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ವ್ಯವಸ್ಥೆ ಮಾಡಿ ಅಂತ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಏನಾದರೂ ಪ್ರಕರಣವನ್ನ ಕೊಟ್ಟರು ಅಂತ ಆದ್ರೆ 8ರಿಂದ 9 ತಿಂಗಳ ಒಳಗಾಗಿ ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ವಿಚಾರಣೆ ಎಲ್ಲವೂ ಕೂಡ ಮುಕ್ತಾಯ ಆಗಿ ಆ ಗ್ಯಾಂಗ್ಗೆ ಶಿಕ್ಷೆ ಪ್ರಕಟ ಆಗತ್ತೆ. ಇಲ್ಲ ನಾರ್ಮಲ್ ಕೋರ್ಟ್ ಅಂತ ಆದ್ರೆ ಹೆಚ್ಚು ಕಡಿಮೆ 2 ವರ್ಷಗಳ ಕಾಲ ಎಳ್ಕೊಂಡು ಹೋಗುವಂತ ಸಾಧ್ಯತೆ ಇದೆ, ಅಥವಾ ಆ ಪ್ರಕ್ರಿಯೆ 2 ವರ್ಷಗಳವರೆಗೆ ನಡೆಯುವಂತ ಸಾಧ್ಯತೆ ಇದೆ. ಇದಿಷ್ಟು ಈ ಕ್ಷಣದ ಒಂದಷ್ಟು ವಿಚಾರ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಏನಂತೀರ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.